ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಇದು ಮಾತಿನ ಕುರಿತಾಗಿರುವ ಸಾರ್ವಜನಿಕ ಅಭಿಪ್ರಾಯ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತರಿಯದವ ಜಗಳ ತಂದ. ಇದು ಮಾತಿನ ಕುರಿತಾಗಿರುವ ಇನ್ನೊಂದು ಸಾರ್ವಜನಿಕ ಮಾತು, ಜನಜನಿತ ಮಾತು. ಮಾತು ಒಲಿದರೆ ನೂರು ದಾರಿ, ಮಾತು ಒಲಿದರೆ ನೂರು ದಾರಿ, ಮಾತು ಯಾಮಾರಿದರೆ ಇಲ್ಲ ಒಂದೂ ದಾರಿ. ಮಾತು ಒಲಿದರೆ ನೂರು ದಾರಿ, ಮಾತು ಯಾಮಾರಿದರೆ ಇಲ್ಲ ಒಂದೂ ದಾರಿ. ಇದು ಅಕ್ಷರಶಃ ಸತ್ಯವಾದ ಮಾತು. ಮಾತು ಒಲಿದರೆ ಅದು ನೂರು ದಾರಿಗಳನ್ನು ಸೃಷ್ಟಿಸುತ್ತದೆ. ಅದು ಯಾಮಾರಿದರೆ ಇರುವ ದಾರಿಗಳನ್ನು ಕೂಡ ಮುಚ್ಚಿ ಹಾಕುತ್ತದೆ. ಮಾತಿನಿಂದಲೇ ಇಹವು, ಮಾತಿನಿಂದಲೇ ಪರವು, ಮಾತಿನಿಂದಲೇ ಇಹವು, ಮಾತಿನಿಂದಲೇ ಪರವು. ಒಳ್ಳೆಯ ಮಾತು ಸ್ವರ್ಗವನ್ನು ಸೃಷ್ಟಿಸಿಕೊಟ್ಟರೆ ಕೆಟ್ಟ ಮಾತು ನರಕದಲ್ಲಿ ತಳ್ಳುತ್ತದೆ. ಮಾತೆ ಮುತ್ತು, ಮಾತೆ ಆಪತ್ತು, ಮಾತೆ ಮುತ್ತು, ಮಾತೆ ಆಪತ್ತು. ಸಕಾರಾತ್ಮಕ ಮಾತು ಮುತ್ತಾದರೆ ನಕಾರಾತ್ಮಕ ಮಾತು ಆಪತ್ತನ್ನು ಸೃಷ್ಟಿಸುತ್ತದೆ. ಆದ್ದರಿಂದಲೇ ಶತಪಥ ಬ್ರಾಹ್ಮಣದಲ್ಲಿ ವಾಚೋವಾ ಇದಂ ಸರ್ವಂ ಪ್ರಭವತಿ, ವಾಚೋವಾ ಇದಂ ಸರ್ವಂ ಪ್ರಭವತಿ ಎಂದು ಹೇಳಿದ್ದಾರೆ. ಮತ್ತೆ ಮುಂದುವರೆದು ಅದೇ ಶತಪಥ ಬ್ರಾಹ್ಮಣದಲ್ಲಿ ವಾಗ್ವೈ ಬ್ರಹ್ಮ, ವಾಗ್ವೈ ಬ್ರಹ್ಮ ಎಂದು ಹೇಳಲಾಗಿದೆ. ಮಾತು ಬ್ರಹ್ಮ, ಇದರಲ್ಲಿ ಎರಡು ಮಾತಿಲ್ಲ. ಶತಪಥ ಬ್ರಾಹ್ಮಣ ಮಾತಿಗೆ ಬ್ರಹ್ಮ ಗೌರವವನ್ನು ಕೊಟ್ಟಿದೆ. ಅಥರ್ವ ವೇದವು ಜಿಹ್ವಾಯಾಹ ಅಗ್ರೆ ಮಧು ಮೇ ಜಿಹ್ವಾ ಮೂಲೆ ಮಧೂಲಕಂ ಎಂದು ಹೇಳುತ್ತದೆ. ಅಥರ್ವ ವೇದವು ಜಿಹ್ವಾಯಾಹ ಅಗ್ರೇ ಮಧುಮೇ ಜಿಹ್ವಾ ಮೂಲೆ ಮಧೂಲಕಂ, ನಾಲಿಗೆಯ ತುದಿಯಲ್ಲಿಯೇ ಅಮೃತವಿದೆ ಎಂದು ಹೇಳುತ್ತದೆ ಅಥರ್ವವೇದ. ನಮ್ಮ ಪ್ರಕಾರ ಅಮೃತದ ಕೊಡ ಇರುವುದು ನಾಲಿಗೆಯ ತುದಿಯಲ್ಲಿಯೇ, ವಿಷಕುಂಭ ಇರುವುದು ನಾಲಿಗೆಯ ತುದಿಯಲ್ಲಿಯೇ.
ಅಮೃತದ ಕೊಡ ಇರುವುದು ನಾಲಿಗೆಯ ತುದಿಯಲ್ಲಿಯೇ, ವಿಷಕುಂಭ ಇರುವುದು ನಾಲಿಗೆಯ ತುದಿಯಲ್ಲಿಯೇ. ವಾಲ್ಮೀಕಿ ರಾಮಾಯಣ ಹೇಳುತ್ತದೆ, ಅಪ್ರಿಯಸ್ಯ ಹಿ ಪಥ್ಯಸ್ಯ ವಕ್ತಾ ಶ್ರೋತಾ ಚ ದುರ್ಲಭಃ. ಅಪ್ರಿಯಸ್ಯ ಪಥ್ಯಸ್ಯ ವಕ್ತಾ ಶ್ರೋತಾ ಚ ದುರ್ಲಭಃ. ಅಪ್ರಿಯವಾಗಿ ಇರೋದನ್ನು ಪಥ್ಯವಾಗೋ ರೀತಿಯಲ್ಲಿ ಹೇಳುವವರು ಸಿಕ್ಕೋದೇ ಇಲ್ಲ. ಅಪ್ರಿಯವಾಗಿ ಇರೋದನ್ನು ಪಥ್ಯವಾಗೋ ರೀತಿಯಲ್ಲಿ ಹೇಳುವವರು ಸಿಕ್ಕೋದೇ ಇಲ್ಲ. ಪಥ್ಯವೂ ಆಗಬೇಕು, ಅಪ್ರಿಯವಾಗಿಯೂ ಇರಬಾರದು ಎಂದರೆ ಅದೊಂದು ಅಗ್ನಿ ಪರೀಕ್ಷೆಯೇ ಸರಿ. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ಮಾ ಬ್ರೂಯಾತ್ ಸತ್ಯಮಪ್ರಿಯಂ ಪ್ರಿಯಂಚ ನಾನೃತಂ ಬ್ರೂಯಾತ್. ಇದು ಮನುಸ್ಮೃತಿಯಲ್ಲಿ ಹೇಳಿದ ಮಾತು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ಮಾ ಬ್ರೂಯಾತ್ ಸತ್ಯಮಪ್ರಿಯಂ ಪ್ರಿಯಂಚ ನಾನೃತಂ ಬ್ರೂಯಾತ್. ಸತ್ಯವನ್ನು ಮಾತನಾಡಬೇಕು ಮತ್ತು ಪ್ರಿಯವಾದುದನ್ನು ಮಾತನಾಡಬೇಕು. ಸತ್ಯವನ್ನು ಮಾತನಾಡಬೇಕು ಮತ್ತು ಪ್ರಿಯವಾದುದನ್ನು ಮಾತನಾಡಬೇಕು. ಅಪ್ರಿಯವಾದಂತಹ ಸತ್ಯವನ್ನು ಮಾತನಾಡೋದೇ ಬೇಡ. ಅಪ್ರಿಯವಾದ ಸತ್ಯವನ್ನು ಮಾತನಾಡೋದೇ ಬೇಡ. ಸತ್ಯವಲ್ಲದ ಕೃತಕ ಪ್ರೀತಿಯ ಮಾತುಗಳು ಕೂಡ ಬೇಡ. ಸತ್ಯವಲ್ಲದ ಕೃತಕ ಕೃತ್ರಿಮ ಪ್ರೀತಿಯ ಮಾತುಗಳು ಕೂಡ ಬೇಡ. ಸತ್ಯವನ್ನು ಪ್ರಿಯವಾಗಿ ಅದು ಹೇಗೆ ಮಾತನಾಡುವುದು? ಸತ್ಯ ಕಹಿ ಮಾತ್ರ ಇದ್ದ ಹಾಗೆ. ಸತ್ಯವನ್ನು, ಅದೂ ಸಹ ಖಡಾಖಂಡಿತ ಸತ್ಯವನ್ನು ಕೇಳಿಸಿಕೊಳ್ಳುವುದಕ್ಕೆ ಯಾರೂ ಸಹ ಇಷ್ಟಪಡುವುದಿಲ್ಲ. ಸತ್ಯವಿದು ಕಿವಿಗೆ ಕಹಿಯಾದರೂ ಅದು ಹಿತ ಮತ್ತು ಅಭಿವೃದ್ಧಿಗೆ ಪೂರಕವಾಗಿರುತ್ತದೆ. ಆದ್ದರಿಂದಲೇ ಭಾರವಿಯು ತನ್ನ ಕಿರಾತಾರ್ಜುನೀಯ ಕಾವ್ಯದಲ್ಲಿ ಹಿತಂ ಮನೋಹಾರೀ ಚ ದುರ್ಲಭಂ ವಚಃ ಎಂದು ಹೇಳಿದ್ದಾನೆ. ಹಿತಂ ಮನೋಹಾರೀ ಚ ದುರ್ಲಭಂ ವಚಃ. ಮಾತು ಹಿತವಾಗಿಯೂ ಇರಬೇಕು, ಮನೋಹರವೂ ಆಗಿರಬೇಕು ಎಂದರೆ ಅದು ಸಾಧ್ಯವಿಲ್ಲ. ಮಾತು ನೇರವಾಗಿಯೂ ಇರಬೇಕು ಮತ್ತದು ಖಾರವಾಗಿರಬಾರದು ಎಂದರೆ ಅದು ಸಾಧ್ಯವೇ? ಮಾತು ನೇರವಾಗಿಯೂ ಇರಬೇಕು ಮತ್ತದು ಖಾರವಾಗಿರಬಾರದು ಎಂದರೆ ಅದು ಸಾಧ್ಯವೇ? ಏಕೆಂದರೆ ನೇರ ಮತ್ತು ನೇರ ನೇರವಿದು ಯಾವಾಗಲೂ ಖಾರವೇ. ಯಾಕೆಂದರೆ ನೇರ ಮತ್ತು ನೇರಾ ನೇರವಿದು ಯಾವಾಗಲೂ ಖಾರವೇ. ಇದರಲ್ಲಿ ಎರಡು ಮಾತಿಲ್ಲ. ಮಹಾಭಾರತದ ಶಾಂತಿ ಪರ್ವದಲ್ಲಿ ಹೇಳಿದ್ದಾರೆ, ಸತ್ಯಸ್ಯ ವಚನಂ ಶ್ರೇಯಃ ಸತ್ಯಾದಪಿ ಹಿತಂ ವದೇತ್ಯೆಂದು. ಸತ್ಯಸ್ಯ ವಚನಂ ಶ್ರೇಯಃ ಸತ್ಯಾದಪಿ ಹಿತಂ ವದೇತ್ಯೆಂದು. ಸತ್ಯವನ್ನು ನುಡಿಯುವುದು ಶ್ರೇಯಸ್ಕರ, ಸತ್ಯಕ್ಕಿಂತಲೂ ಹಿತವಾಗಿರುವುದನ್ನು ಮಾತನಾಡುವುದು ಇನ್ನೂ ಶ್ರೇಯಸ್ಕರ, ಇನ್ನೂ ಉತ್ತಮ ಎಂದು ಅಭಿಪ್ರಾಯಿಸಲಾಗಿದೆ.